vidhanaparishat ಸದಸ್ಯರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದರು c.T. Ravi ಹಾಗೆ yatindra siddaramaiah. 11 vidhanaparishat ಸದಸ್ಯರಲ್ಲಿ ಇಂಟ್ರೆಸ್ಟಿಂಗ್ ಅನಿಸಿದ್ದು c.T. Ravi ಹಾಗೆ ಯತೀಂದ್ರ ಸಿದ್ದರಾಮಯ್ಯನವರು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದು. ವೇದಿಕೆಯಲ್ಲೇ c.T. Ravi ಪ್ರಮಾಣ ವಚನವನ್ನು ಸ್ವೀಕರಿಸಿ ಸಿದ್ದರಾಮಯ್ಯನವರ ಬಳಿ ಹೋದಾಗ ಅವರು ಕಿವಿ ಹಿಂಡಿದ್ದು ಬಹಳ ವಿಶೇಷವಾಗಿತ್ತು. ಇನ್ನು ಇಲ್ಲಿ ಸಿದ್ದರಾಮಯ್ಯನವರ ಕಾಲಿಗೆ ಕಾಲು ಮುಟ್ಟಿ ಆಶೀರ್ವಾದವನ್ನು ಪಡೆದುಕೊಂಡ್ರು c.T. Ravi ಹಾಗೇನೆ yatindra siddaramaiah ಇಬ್ಬರು ಕೂಡ. ತಂದೆ ಮಗನ ಒಂದು ಸಮಾಗಮ ಕೂಡ ಇಲ್ಲಿ ವಿಶೇಷವಾಗಿತ್ತು ಅಂತ ಹೇಳ್ಬೋದು. yatindra siddaramaiah ಕೂಡ ಸಿದ್ದರಾಮಯ್ಯನವರ ಕಾಲು ಮುಟ್ಟಿ ನಮಸ್ಕರಿಸಿದ್ರು, ಅವರಿಂದ ಆಶೀರ್ವಾದವನ್ನು ಪಡ್ಕೊಂಡ್ರು. ಹಾಗೇನೆ ವಿಧಾನ ಪರಿಷತ್ತಲ್ಲಿ, ವಿಧಾನಸಭೆಯಲ್ಲಿ ಸದಾ ಸಿದ್ದರಾಮಯ್ಯ ಹಾಗೆ c.T. Ravi ಅವ್ರ ನಡುವೆ ವಾಗ್ಯುದ್ಧ ನಡೀತಾನೆ ಇರುತ್ತೆ. ಇಬ್ಬರು ಕೂಡ ವಿಧಾನಸಭೆಯಲ್ಲಿದ್ದಾಗ ಸಾಕಷ್ಟು ಬಾರಿ ಕೌಂಟರ್ ಕೌಂಟರ್ ಅಟ್ಯಾಕ್ಗಳನ್ನು ಮಾಡ್ತಾನೆ ಇದ್ರು. c.T. Ravi ಸದಾ ಹಿಸ್ಟ್ರಿಯ ಜೊತೆಗೆ ಅಂಕಿಅಂಶಗಳನ್ನು ತಗೊಂಡು ಬರ್ತಾರೆ, ಹಾಗೆ ಸಿದ್ದರಾಮಯ್ಯನವರು ಅನುಭವವನ್ನು ತಗೊಂಡು ಬರ್ತಾರೆ. ಹಾಗಾಗಿ ಇಬ್ಬರ ನಡುವೆ ವಿಧಾನಸಭೆ ಆಗಲಿ ವಿಧಾನ ಪರಿಷತ್ ಆಗಲಿ ಕೌಂಟ್ರ್ ಇದ್ದೇ ಇರುತ್ತೆ. ಹಾಗಾಗಿ ವಿಧಾನ ಪರಿಷತ್ನಲ್ಲಿ BJP c.T. Ravi ಅವ್ರನ್ನ ಕಳಿಸಿರೋದ್ರಿಂದ ವಿಧಾನ ಪರಿಷತ್ಗೆ ಶಕ್ತಿ ಬಂದ ಹಾಗಿದೆ ಸಿದ್ದರಾಮಯ್ಯನವರಿಗೆ ಅಂಕಿ ಅಂಶಗಳ ಮುಖಾಂತರ, ಹಾಗೆ ಸಿದ್ಧಾಂತಗಳ ವಿಚಾರದಲ್ಲಿ, ಹಾಗೆ ಹಿಂದಿನ ನಡೆ ನುಡಿಗಳ ವಿಚಾರದಲ್ಲಿ ಕೌಂಟ್ರ್ ಕೊಡೋದಕ್ಕೆ c.T. Ravi ರೆಡಿಯಾಗಿರ್ತಾರೆ. ಇಲ್ಲಿ ಸಿದ್ದರಾಮಯ್ಯ ಅದೇ ಮಾತುಗಳನ್ನು ಹೇಳಿನೇನೋ c.T. Ravi ಅವರ ಕಿವಿಯನ್ನ ಹಿಂಡಿದ್ರು. ಅಂದ್ರೆ ಶಿಕ್ಷಕರು ಹೇಗೆ ಮಕ್ಕಳ ಕಿವಿಯನ್ನ ಹಿಂಡಿತಾರೋ ಆ ರೀತಿಯಲ್ಲಿ ಸಿದ್ದರಾಮಯ್ಯ ತಮ್ಮ ಸೀನಿಯಾರಿಟಿಯನ್ನ c.T. Ravi ಅವರ ಕಿವಿ ಹಿಂಡೋ ಮೂಲಕ ತೋರಿಸಿದ್ರು ಅಂತ ಹೇಳ್ಬೋದು. ಇದೊಂಥರ ನೋಡುಗರಿಗೆ ಫುಲ್ಲು ಖುಷಿಯನ್ನ ಕೊಡ್ತು. ಹಾಗೇನೆ c.T. Ravi ಅವರು ಪ್ರಮಾಣ ವಚನಕ್ಕೆ ಹೊರಟ ವೇಳೆ ಕೂಡ ಬಹಳ ಜೋರಾದ ಜಯ ಘೋಷಗಳು ಕೇಳಿಬಂತು.
ಎಂಬ ಹೆಸರಿನವನಾದ ನಾನು.